ಅವರಿಗೆ ಅಭಿನಂದನೆ. ಯಡಿಯೂರಪ್ಪನವರ ವೀರಶೈವ ಉಚಿತ ವಿದ್ಯಾರ್ಥಿ ನಿಲಯ ಲೋಕಾರ್ಪಣೆ. ಮೈತ್ರಾದೇವಿ ಬಿಎಸ್ ಯಡಿಯೂರಪ್ಪನವರ ವೀರಶೈವ ವಿದ್ಯಾರ್ಥಿ ನಿಲಯ ಲೋಕಾರ್ಪಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ.
ನಿಜಗುಣಾನಂದ ತೋಟದ
ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿಎಸ್ ಷಡಾಕ್ಷರಿ ಈ ವಿಷಯವನ್ನ ತಿಳಿಸಿದರು. ಆಗಸ್ಟ್ 16ರಂದು ಲೋಕಾರ್ಪಣೆ ಮಾಡಲಾಗುತ್ತದೆ ಎಂದು ಮಾಹಿತಿ ನೀಡಿದರು.
ಎರಡು ಪ್ರಮುಖವಾದ ಕಾರ್ಯಕ್ರಮ, ಅಲ್ಲೊಂದು ಆಫೀಸು, ಗೆಸ್ಟ್ ಹೌಸು, ಮತ್ತೆ ಹೆಣ್ಣು ಮಕ್ಕಳಿಗೆ ಸಿಟಿ ಒಳಗಡೆ ಇರಬೇಕು ಅಂತ ಹೇಳಿ ಅದು ಬಾಯ್ಸ್ ಹಾಸ್ಟೆಲ್ ಫಸ್ಟ್ ಹೇಳಿದ್ದು ರಾಗಿಗುಡ್ಡದಲ್ಲಿ, ಇದು ಕೃಷಿ ನಗರದಲ್ಲಿ ಗರ್ಲ್ಸ್ ಹಾಸ್ಟೆಲ್ ಅಂತ ಹೇಳಿ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಇದು ಬಹಳ ಮುಖ್ಯವಾಗಿ ಈ ಒಂದು ಹಾಸ್ಟೆಲ್ ಕಟ್ಟೋದು, ಸಮಾಜ ಕಟ್ಟೋದು ದೊಡ್ಡ ಕೆಲಸ, ಮತ್ತೆ ರಿಸ್ಕು ಕೂಡ ಇರ್ತದೆ. ಇದಕ್ಕೆಲ್ಲ ಕೂಡ ಬಹಳಷ್ಟು ಜನ ನೋಡಿ ರಿಟೈರ್ಡ್ ಆದ್ರೆ ಅಲ್ಲಿ ಕೂತಿದ್ದಾರೆ. ಬಹಳಷ್ಟು ಜನ ದೇಣಿಗೆ ಎತ್ತಿ, ಜೋಳಿಗೆ ಎತ್ತಿ, ಮನೆ ಮನೆಗೆ ಹೋಗಿ ದಾನಿಗಳನ್ನ ಸಹಕಾರವನ್ನು ಪಡೆದು ಸಿಮೆಂಟ್ ಕೊಟ್ಟಿದ್ದಾರೆ, ಸ್ಟೀಲ್ ಕೊಟ್ಟಿದ್ದಾರೆ. ಎಷ್ಟೋ ಜನ ವರ್ಷಗಟ್ಟಲೆ 10-10 ಕ್ವಿಂಟಲ್ ಅಕ್ಕಿ ಕೊಟ್ಟಿದ್ದಾರೆ. ಒಬ್ಬ ಅಣ್ಣಪ್ಪ ಅನ್ನುವಂಥ ವ್ಯಕ್ತಿ 3 ವರ್ಷ ಉಚಿತವಾಗಿ ಮಕ್ಕಳಿಗೆ ತರಕಾರಿ ಕೊಟ್ಟಿದ್ದಾರೆ. ಯಾರೋ ಒಂದು ಪ್ಲಂಬಿಂಗ್ ಕೆಲಸ ಇತ್ತು, ಫ್ರೀಯಾಗಿ ಪ್ಲಂಬಿಂಗ್ ಕೆಲಸ ಮಾಡಿಕೊಟ್ಟಿದ್ದಾರೆ. ಯಾರೋ ಒಬ್ಬ ವುಡ್ ಬೇಕು ವುಡ್ ಕೊಟ್ಟಿದ್ದಾರೆ, ಸಿಮೆಂಟ್ ಬೇಕು 10 ಚೀಲ ಹಿಂಗೆ ಕೊಟ್ಟಿದ್ದಾರೆ. ಆದರೆ ಮಕ್ಳಿಗೆ ಅಕ್ಕಿ ಬೇಕಾ 10 ಚೀಲ ಅವ್ರ ಹೆಸರು ಬಂದು ಅಕ್ಕಿ ಕೊಟ್ಟು ಹೋಗ್ತಾರೆ. ಹಿಂಗೆ ಕಳೆದ 14 ವರ್ಷಗಳಿಂದ ನಮ್ಗೆ ಯಾವುದೇ ಕಷ್ಟ ಇಲ್ಲದೆ ಬಡ ಮಕ್ಕಳಿಗೆ ಶಿಕ್ಷಣ ದಾಸೋಹ ಕೊಡುವಂತ ಕೆಲಸ ಮಾಡಿದ್ದೇವೆ. ಸುಮಾರು 1500 ಜನ ವಿದ್ಯಾರ್ಥಿಗಳಲ್ಲಿ ಬಹಳಷ್ಟು ಜನ ಅಧಿಕಾರಿಗಳಾಗಿದ್ದಾರೆ, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿದ್ದಾರೆ, ಆಮೇಲೆ ಇಂಜಿನಿಯರ್ಸ್ಗಳಾಗಿದ್ದಾರೆ, ಡಾಕ್ಟರ್ಸ್ಗಳಾಗಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಹಾಸ್ಟೆಲ್ಗೆ ಏನು 1500 ಜನ ಹೋಗಿದ್ದಾರೆ, ಒಂದು ತಿಂಗಳು ಸಂಬಳ ಪ್ರತಿ ವರ್ಷ 50,000 25,000 ದುಡ್ಡು ಸಂಬಳವನ್ನ ನಮ್ಮ ಹಾಸ್ಟೆಲ್ಗೆ ಕಳಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಈ ಬಹುದೊಡ್ಡ ಕೆಲಸವನ್ನ ಕಳೆದ 14 ವರ್ಷಗಳಿಂದ ಮಾಡ್ತಾ ಇದ್ದೇವೆ. ನಮ್ಮ ಪರಮೇಶ್ವರಪ್ಪನವರು ಇವರೆಲ್ಲ ಇದ್ದಾರೆ. ನಾನು ಒಬ್ಬ ನಿಮಿತ್ತ ವ್ಯಕ್ತಿ, ನಾನು ಕೂಡ ಅಲ್ಲಿ ಮೆಂಬರ್ ಆಗಿದ್ದೆ, ಡೈರೆಕ್ಟರ್ ಆಗಿದ್ದೆ, ಸೆಕ್ರೆಟರಿ ಆಗಿದ್ದೆ. 2012 20ರಿಂದ ನನ್ನೂ ಕೂಡ ಅಧ್ಯಕ್ಷರಾಗಿ ಮಾಡಬೇಕು ಅಂತೇಳಿ ನೀವಿದ್ರೂ ಸಾಕು, ನಾವೆಲ್ಲ ಕೆಲಸ ಮಾಡ್ತೀವಿ ಅಂತೇಳಿ ಸೊ ನಮ್ಮ ನೇತೃತ್ವದಲ್ಲಿ ಆ ಕೆಲಸಗಳು ಕೂಡ ಇವತ್ತು ಆಗಿದೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ರಿಂದ ನಮ್ಮ ಪರಮೇಶ್ವರಪ್ಪನವರು ಇವರೆಲ್ಲ ಇದ್ರು. ಇದಕ್ಕೆ ನಾವು ಹಿಂದೆ ಮೊದಲೇ ಅವ್ರು ತೀರ್ಮಾನ ಮಾಡಿಬಿಟ್ಟಿದ್ರು, ಇದು ಹಾಸ್ಟೆಲ್ಗೆ ಯಾರು ಹೆಸರಿಡಬೇಕು ನಮ್ಮ ಶಿವಮೊಗ್ಗದಲ್ಲಿ? ಬಹುಶಃ ಯಡಿಯೂರಪ್ಪನವರು ಕೂಡ ಸಹಕಾರ ಕೊಟ್ಟಿದ್ದಾರೆ ಹಾಸ್ಟೆಲ್ಗೆ ಇವರ ಕಾಲದಲ್ಲಿ ಕೂಡ. ಅವಾಗಾಗಿ ಯಡಿಯೂರಪ್ಪನವ್ರ ಹೆಸರಿಡಬೇಕು ಅನ್ನುವಂಥ ತೀರ್ಮಾನವನ್ನ ಇವರೆಲ್ಲ ಕೂಡ ತೀರ್ಮಾನಗಳನ್ನ ಮಾಡಿದ್ರು. ಹಾಗಾಗಿ ಹಾಸ್ಟೆಲ್ಗೆ ಏನು ಹಿಂದೆ ನಿರ್ಣಯ ಆಗಿತ್ತು, ಹಾಸ್ಟೆಲ್ ಆಗಲೇ ಸರ್ವಿಸ್ ಉದ್ಘಾಟನೆ ಆಗಿ ಬಹಳ ವರ್ಷಗಳಾಗಿದೆ. ಈ ಒಂದು ನೇಮಿಟ್ ಲೋಕಾರ್ಪಣೆ ಮಾಡುವ ಕೆಲಸ ಆಗಿರಲಿಲ್ಲ ಉದ್ಘಾಟನೆ. ನಾನು ಹೇಳಿದ್ನಲ್ಲ, 1500 ವಿದ್ಯಾರ್ಥಿಗಳು ಓದೋಗಿದ್ದಾರೆ, ಉದ್ಘಾಟನೆ ಮಾಡಿರಲಿಲ್ಲ. ಅವರು ಈಗ ಅಧಿಕೃತವಾಗಿ ಅವರೆಲ್ಲ ಕೂಡ ಕೂತ್ಕೊಂಡು ಈ ಥರದ ಯೋಚನೆ ಮಾಡಿ ಇವತ್ತು ಅದನ್ನ ಉದ್ಘಾಟನೆಯನ್ನು 16ನೇ ತಾರೀಕು ಮಾಡಲಿಕ್ಕೆ ಕೂಡ ಹೊರಟಿದ್ದಾರೆ. ಸೊ ನಾವು ಕೂಡ ಒಟ್ಟಾಗಿ ಸೇರಿ ಅದ್ರ ಜೊತೆ ಕೈ ಜೋಡಿಸಿದ್ದೇವೆ. ಹಾಗೆ ಇಲ್ಲಿ ಗರ್ಲ್ಸ್ ಹಾಸ್ಟೆಲ್ ಅಂತ ಏನು 25ರಲ್ಲಿ ಓಪನ್ ಆಯಿತು ಅಂತ ಹೇಳಿದ್ವಿ, ಅದಕ್ಕೆ ಮೈತ್ರಾದೇವಿ ಯಡಿಯೂರಪ್ಪ ಗರ್ಲ್ಸ್ ಹಾಸ್ಟೆಲ್ ಇರೋದ್ರಿಂದ ಮೈತ್ರಾದೇವಿ ಯಡಿಯೂರಪ್ಪನವರ ಹಾಸ್ಟೆಲ್ ಇಡಬೇಕು ಅಂತೇಳಿ ಆ ಕೆಲಸವನ್ನು ಕೂಡ ಮಾಡಿರುವಂಥದ್ದು. ಇದ್ರ ಜೊತೆ ಒಂದು ಸಂಘದ ಆಡಳಿತ ಕಚೇರಿ, ಯಾಕಂದ್ರೆ ಒಂದು ಕೆಲಸ ಮಾಡಲಿಕ್ಕೆ ಒಂದು ವೇದಿಕೆ ಬೇಕು. ಹಾಗಾಗಿ ಅಲ್ಲೊಂದು 40 ಜನ ಕೂತ್ಕೊಳ್ಳುವಂಥ ಮೀಟಿಂಗ್ ಹಾಲ್, ಆಫೀಸ್ ಆ ಥರದ್ದು ಕೂಡ ಅಲ್ಲಿ ಮಾಡುವಂಥ ಕೆಲಸವನ್ನು ಈಗಾಗಲೇ ಮಾಡಲಾಗಿದೆ. ಆಮೇಲೆ ಪ್ರತಿ ವರ್ಷ ನಾನು ಆಗಲೇ